ಇಂದು ನಾವು ಮಹಿಳೆಯರು ಜೀವನದಲ್ಲಿ ತಿಳಿದಿರಲೇಬೇಕಾದ ಮೊದಲ 15 ಪಾಠಗಳನ್ನು ನೋಡೋಣ. ಮಹಿಳೆಯು ಯಾವಾಗಲೂ ತನ್ನ ಮೌಲ್ಯವನ್ನು ಅರಿತುಕೊಳ್ಳಬೇಕು. ಅವಳ ಸ್ವಾಭಿಮಾನವೇ ಅವಳ ನಿಜವಾದ ಆಭರಣ. ಶಿಕ್ಷಣ ಮಹಿಳೆಯ ಜೀವನವನ್ನು ಬೆಳಗಿಸುವ ದೀಪ. ಅದು ಅವಳಿಗೆ ಸ್ವಾವಲಂಬನೆ ಮತ್ತು ಆತ್ಮವಿಶ್ವಾಸ ಕೊಡುತ್ತದೆ. ಯಾವುದೇ ಸವಾಲು ಬಂದರೂ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಎದುರಿಸಿದರೆ ಜಯ ಖಚಿತ. ಮಹಿಳೆಯ ನಡೆ ನುಡಿಗಳು ಇತರರಿಗೆ ಮಾದರಿಯಾಗಬೇಕು. ಮಹಿಳೆಯ ಮಾತು ಅವಳ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ಸ್ಪಷ್ಟವಾಗಿ ಮತ್ತು ಗೌರವದಿಂದ ಮಾತನಾಡುವ ಕಲೆ ಬೆಳೆಸಿಕೊಳ್ಳಬೇಕು. ಒಳ್ಳೆಯ ಸ್ನೇಹ ಬಳಗವೇ ಮಹಿಳೆಯ ಶಕ್ತಿ. ಮಹಿಳೆಯರು ಸ್ವಯಂ ರಕ್ಷಣೆ ಕಲಿಯಬೇಕು. ತಾವೇ ತಮಗೆ ರಕ್ಷಣೆ ಕೊಡಲು ಸಿದ್ಧರಾಗಿರಬೇಕು. ಸ್ವತಂತ್ರವಾಗಿ ಚಿಂತಿಸಿ ತೀರ್ಮಾನ ಕೈಗೊಳ್ಳುವ ಶಕ್ತಿ ಮಹಿಳೆಯೊಳಗಿರಬೇಕು. ಮಹಿಳೆ ಮನೆಯನ್ನು ಕಾಪಾಡುವುದಲ್ಲದೆ ಸಮಾಜಕ್ಕೂ ಬೆಳಕು ನೀಡುವ ಶಕ್ತಿ ಹೊಂದಿರಬೇಕು. ಇನ್ನೊಬ್ಬ ಮಹಿಳೆಗೆ ಬೆಂಬಲವಾಗಿ ಅವಳನ್ನು ಪ್ರೋತ್ಸಾಹಿಸುವ ಮಹಿಳೆ ಸಮಾಜದ ನಿಜವಾದ ಶಕ್ತಿ. ದೇಹದ ಆರೋಗ್ಯ ಮತ್ತು ಮನಸ್ಸಿನ ಸಂತೋಷ ಇವು ಎರಡು ಮಹಿಳೆಯ ಜೀವನದಲ್ಲಿ ಅತ್ಯವಶ್ಯಕ. ಸಮಯವನ್ನು ಸರಿಯಾಗಿ ಬಳಸಿದ ಮಹಿಳೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು. ಕಲಿಕೆಗೆ ವಯಸ್ಸು ಇಲ್ಲ. ಯಾವಾಗಲೂ ಹೊಸದನ್ನು ಕಲಿಯುವ ಮನೋಭಾವ ಇರಬೇಕು. ಆರ್ಥಿಕ ಸ್ವಾವಲಂಬನೆ ಮಹಿಳೆಯನ್ನು ಬಲಿಷ್ಠಳನ್ನಾಗಿ ಮಾಡುತ್ತದೆ. ಸಕಾರಾತ್ಮಕ ಚಿಂತನೆಯೇ ಎಲ್ಲ ಕಷ್ಟಗಳನ್ನು ದಾಟುವ ದಾರಿ. ಈ ಪಾಠಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಮಹಿಳೆಯರು ಮಾತ್ರವಲ್ಲ, ಸಂಪೂರ್ಣ ಸಮಾಜವೇ ಬೆಳೆಯುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.